ಏಳನೇ ತರಗತಿ ತಿಳಿ ಪದ್ಯ ಪದ್ಯಭಾಗ ಒಂದು ನಿತ್ಯೋತ್ಸವ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಕೆಎಸ್ ನಿಸಾರ್ ಅಹಮದ್ ಸ್ಥಳ ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ ಸಾಲ ಹತ್ತೊಂಬತ್ ನೂರ ಮೂವತ್ತಾರರಲ್ಲಿ ಇವರು ಜನಿಸಿದರು ವೃತ್ತಿ ಕಾಲೇಜು ಪ್ರಾಧ್ಯಾಪಕರು ಕೃತಿಗಳು ಮನಸು ಗಾಂಧಿ ಬಜಾರ್ ನೆನೆದವರ ಮನದಲ್ಲಿ ನಾನೆಂಬ ಪರಕೀಯ ನಿತ್ಯೋತ್ಸವ ಮನೋಲ್ಲಾಸ ಮುಂತಾದವು ಪ್ರಶಸ್ತಿ ಮಾಸ್ತಿ ಪ್ರಶಸ್ತಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನಾಡೋಜ ಪ್ರಶಸ್ತಿ ಕೆಂಪೇಗೌಡ ಪ್ರಶಸ್ತಿ ಇನ್ನೂ ಉಂಟಾದವು ಪ್ರಸ್ತುತ ನಿತ್ಯೋತ್ಸವ ಕವಿತೆ ಅವರ ಪ್ರಸಿದ್ಧ ಕವಿತೆಯಾಗಿದೆ ಪ್ರಶ್ನೆಗಳು ಮುಖ್ಯ ಪ್ರಶ್ನೆ ಒಂದು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿದೆ ಪ್ರಶ್ನೆ ಒಂದು ಜೋಗದ ಸಿರಿ ಯಾವುದು ಉತ್ತರ ಜೋಗದ ಸಿರಿ ತುಮುಕ್ತ ಅರಿಯುವ ಜಲಧಾರೆ ಪ್ರಶ್ನೆ ಸಂಖ್ಯೆ ಎರಡು ತುಂಗಾ ನದಿ ಹೇಗೆ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ ಉತ್ತರ ತೆನೆಗಳು ಬಳುಕುವ ರೀತಿಯಲ್ಲಿ ತುಂಗಾ ನದಿ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ ಪ್ರಶ್ನೆ ಸಂಖ್ಯೆ ಮೂರು ಹರಿದ್ವರ್ಣ ಕಾಡುಗಳಲ್ಲಿ ಯಾವ ವಿಧದ ಮರಗಳಿವೆ ಉತ್ತರ ಹರಿದ್ವರ್ಣ ಕಾಡುಗಳಲ್ಲಿ ಬೇಗ ಗಂಧದ ಜಾತಿಯ ಮರಗಳಿವೆ ಪ್ರಶ್ನೆ ಸಂಖ್ಯೆ ನಾಲ್ಕು ಶಾಸನಗಳು ಏನನ್ನು ಸಾರುತ್ತವೆ ಉತ್ತರ ಸಾಹಸನಗಳು ಗತಕಾಲದ ಅಂದರೆ ಇಂದಿನ ಕಾಲದ ಸಾಹಸಗಳನ್ನು ಸಾರುತ್ತವೆ ಪ್ರಶ್ನೆ ಸಂಖ್ಯೆ ಐದು ಕನ್ನಡ ಸೀಮೆಯ ಜನರ ಮನಸ್ಸು ಎಂತಹದ್ದು ಉತ್ತರ ತಾನೇ ಶ್ರೇಷ್ಠ ನಮ್ಮದು ಶ್ರೇಷ್ಠ ಕುಲ ಎನ್ನದೇ ನಾವೆಲ್ಲ ಒಂದೇ ಎಂಬ ಮನೋಭಾವನೆ ಕನ್ನಡ ಸೀಮೆಯ ಜನರ ಮನಸ್ಸಾಗಿದೆ ಮುಖ್ಯ ಪ್ರಶ್ನೆ ಎರಡು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಕನ್ನಡ ನಾಡಿನ ಪ್ರಕೃತಿಯ ನಿತ್ಯೋತ್ಸವವನ್ನು ಕವಿ ಏನೆಂದು ವರ್ಣಿಸಿದ್ದಾರೆ ಉತ್ತರ ಕನ್ನಡ ನಾಡಿನ ಪ್ರಕೃತಿಯ ಸೌಂದರ್ಯದಲ್ಲಿ ನದಿ ಬೆಟ್ಟಗಳು ಜಲಪಾತಗಳು ಅರಣ್ಯಗಳು ಮನವನ್ನು ಸೆಳೆಯುತ್ತವೆ ಜಗತ್ ಪ್ರಸಿದ್ಧ ಜೋಗ್ ಜಲಪಾತ ಸಹ್ಯಾದ್ರಿ ಪರ್ವತ ಶ್ರೇಣಿ ಮತ್ತು ಅಲ್ಲಿಯ ನದಿಗಳ ನೈಸರ್ಗಿಕ ಸೊಬಗು ನಿತ್ಯೋತ್ಸವ ಉಂಟು ಮಾಡುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ ಪ್ರಶ್ನೆ ಸಂಖ್ಯೆ ಎರಡು ನಾಡಿನ ಇತಿಹಾಸ ನಿತ್ಯೋತ್ಸವವನ್ನು ಎಲ್ಲೆಲ್ಲಿ ಕಾಣಬಹುದಾಗಿದೆ ಉತ್ತರ ಇತಿಹಾಸದ ಹಿಮದಲ್ಲಿ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುವ ಶಾಸನಗಳ ಸಾಲಿನಲ್ಲಿ ಓಲೆ ಸರಿಯ ಸಿವಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಾಡಿನ ಇತಿಹಾಸದ ನಿತ್ಯೋತ್ಸವವನ್ನು ಕಾಣಬಹುದಾಗಿದೆ ಪ್ರಶ್ನೆ ಸಂಖ್ಯೆ ಮೂರು ಕನ್ನಡ ಸೀಮೆಯ ಮಹಿಮೆ ಎಂತಹುದು ಉತ್ತರ ಕನ್ನಡ ಸೀಮೆಯ ಜನರ ಮನಸ್ಸು ಉದಾರವಾದುದು ನಮ್ಮ ಕುಲವೇ ಶ್ರೇಷ್ಠ ನಾವೇ ಶ್ರೇಷ್ಠ ಎನ್ನದೇ ಎಲ್ಲರ ಏಳಿಕೆಗೂ ದುಡಿಯುತ್ತಾರೆ ಲೋಕಕ್ಕೆ ಅಮೃತವನ್ನು ಹಂಚುವವರು ಕನ್ನಡಿಗರು ಅವರ ಮನಸ್ಸಿನಲ್ಲಿ ಮತ್ಸರವಿಲ್ಲ ಬಾಸ್ಪ್ಯಾಸ ಮುಖ್ಯ ಪ್ರಶ್ನೆ ಒಂದು ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಒಂದು ನಿತ್ಯೋತ್ಸವ ಸ್ವಂತ ವಾಕ್ಯ ನಮ್ಮೂರ ಜಾತ್ರೆಯು ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ನಿತ್ಯೋತ್ಸವವಾಗಿತ್ತು ಎರಡು ಉತ್ತುಂಗ ಸ್ವಂತ ವಾಕ್ಯ ನದಿ ಪರ್ವತದ ಉತ್ತುಂಗವನ್ನು ತಲುಪಿದಾಗ ನನಗೆ ಆನಂದವಾಯಿತು ಮೂರು ಹಿರಿಮೆ ಸ್ವಂತ ವಾಕ್ಯ ನಮ್ಮ ಬಸವಣ್ಣನವರ ವಚನಗಳು ಕನ್ನಡ ನಾಡಿನ ಹಿರಿಮೆಯ ಕಳಶವಾಗಿವೆ ಐದು ಸದ್ವಿಕಾಸ ಸ್ವಂತ ವಾಕ್ಯ ಆಧ್ಯಾತ್ಮಿಕ ಚಿಂತನೆಗಳು ವ್ಯಕ್ತಿಯ ಆಂತರಿಕ ಸದ್ವಿಕಾಸಕ್ಕೆ ನೆರವಾಗುತ್ತವೆ ಎಂದು ನಮ್ಮ ತಂದೆ ಹೇಳುತ್ತಾರೆ ಐದು ಇತಿಹಾಸ ಸ್ವಂತ ವಾಕ್ಯ ನಮ್ಮ ಕುಟುಂಬದ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ತಿಳಿಸುವುದು ನನ್ನ ಕರ್ತವ್ಯ ಎಂದು ನಮ್ಮ ತಾತ ಹೇಳುತ್ತಾರೆ ಮುಖ್ಯ ಪ್ರಶ್ನೆ ಎರಡು ಇಲ್ಲಿರುವ ಪದಗಳನ್ನು ಬಿಡಿಸಿ ಬರೆಯಿರಿ ನಿತ್ಯೋತ್ಸವ ನಿತ್ಯ ಪ್ಲಸ್ ಉತ್ಸವ ಮನದುದ್ಧಾರ ಮನದ ಪ್ಲಸ್ ಉದ್ದಾರ ಲೋಕದ ದಿರ ಲೋಕದ ಪ್ಲಸ್ ಅದಿರ ಲೋಕಾಮೃತ ಲೋಕ ಪ್ಲಸ್ ಅಮೃತ ಸಿಂಹಾಸನ ಸಿಂಹ ಪ್ಲಸ್ ಆಸನ ಮಕ್ಕಳೇ ನಿತ್ಯೋತ್ಸವ ಪದ್ಯದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ ಪದಗಳ ಅರ್ಥ ಅದಿರು ಖನಿಜ ಉತ್ತುಂಗ ಎತ್ತರವಾದ ಅಥವಾ ಶ್ರೇಷ್ಠ ಗತ ಹಿಂದೆ ಆದದ್ದು ತರು ಮರ ತೇಗ ಒಂದು ಜಾತಿಯ ಮರ ಸಾಗುವಾನಿ ನಿರ್ಮಸ್ತರ ದ್ವೇಷ ಇಲ್ಲದಿರುವುದು ವಸ್ತರ ವರ್ಷ ಶಾಸನ ಆಜ್ಞೆ ಅಥವಾ ಕಲ್ಲಿನ ಮೇಲಿನ ಬರಹ ಸದ್ವಿಕಾಸ ಉತ್ತಮ ಬೆಳವಣಿಗೆ ಸೀಮೆ ಸ್ಥಳ ಅಥವಾ ಪ್ರದೇಶ ಅಥವಾ ನಾಡು ಅಥವಾ ದೇಶ ಅಮೃತ ಹಾಲು ಅಥವಾ ಪವಿತ್ರವಾದುದು ಓಲೆ ತಾಳೆಗರಿ ಅಥವಾ ಕಾಗದದ ಪತ್ರ ಗರಿಮೆ ಹಿರಿಮೆ ತೆನೆ ಬಸಿರು ಧಾನ್ಯದ ಒಡೆ ನಿತ್ಯೋತ್ಸವ ನಿತ್ಯ ನಡೆವ ಮಂಗಳ ಕಾರ್ಯ ಬಿತ್ತಿ ಗೋಡೆ ವನ ಕಾಡು ಅಥವಾ ಬನ ಅಥವಾ ಅರಣ್ಯ ಶೀಲ ನಡತೆ ಅಥವಾ ಚಾರಿತ್ಯ ಸಿರಿ ಸಂಪತ್ತು ಹಿರಿಮೆ ಹೆಚ್ಚುಗಾರಿಕೆ